Jyotishya ಶಾಸ್ತ್ರ ಕಲಿಯೋದು ಯಾವ ರೀತಿಯಾಗಿ, ಮತ್ತೆ ಭೂತಕಾಲ ಮತ್ತೆ ವರ್ತಮಾನ ಕಾಲದಲ್ಲಿ ಭವಿಷ್ಯದ ಬಗ್ಗೆ ಏನೇನಾಗತ್ತೆ ಅನ್ನೋದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಆಸಕ್ತಿ ಇರುತ್ತೆ. ಮತ್ತೆ ಹೇಗೆ ಕಲ್ತ್ಕೊಳ್ಳೋದು ಅನ್ನುವಂತಹ ಪ್ರಶ್ನೆಗಳು ಕೂಡ ಇರುತ್ತೆ. ಮತ್ತೆ ಎಲ್ಲೆಲ್ಲೋ ದುಡ್ಡನ್ನ ಕಟ್ಟಿ ಸಾಕಷ್ಟು ದುಡ್ಡನ್ನ ನೀವು ಕೂಡ ಹಾಳು ಮಾಡ್ಕೊಂಡಿರ್ತೀರಿ. ಮತ್ತೆ ಯಾರ ಹತ್ರ ಹೋಗಬೇಕು ಅನ್ನುವಂತಹ ಪ್ರಶ್ನೆಗಳು ಕೂಡ ಇರುತ್ತೆ. ನೋಡಿ, ಹದಿನೈದು ದಿನದಲ್ಲಿ ನೀವು ಜ್ಯೋತಿಷ್ಯವನ್ನ ಕಲಿಬಹುದು ಅಂತಂದ್ರೆ ನಂಬ್ತೀರಾ? ನಿಜಕ್ಕೂ ನಂಬಲೇಬೇಕು. ಯಾಕೆಂತಂದ್ರೆ ನಮ್ ಜೊತೆ ಇದ್ದಾರೆ. ಹದಿನೈದು ದಿನದ ಒಳಗಾಗಿ ನಿಮಗೆ ಜ್ಯೋತಿಷ್ಯವನ್ನ ಕಲಿಸಿಕೊಡ್ತಾರೆ. ಮತ್ತೆ ಹೇಗೆ ಕಲಿಸ್ಕೊಡ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ನಿಮಗೆ ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ನೋಡಿ, ವಿಶ್ವದಾದ್ಯಂತ ಒಟ್ಟು ಅರವತ್ತ ಐದು ಸಾವಿರ ಜನ ಜ್ಯೋತಿಷ್ಯವನ್ನ ಕಲಿತಾ ಇದ್ದಾರೆ. ಮತ್ತೆ ಈಗಾಗಲೇ ಕಲ್ತಿರೋರು ಕೂಡ ಇದ್ದಾರೆ. ಮತ್ತೆ ಯಾಕ್ ತಡ, ಬನ್ನಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಮಾಡ್ಕೊಳ್ಳೋಣ. ಜ್ಯೋತಿಷಿಯವರು ಕೂಡ ಇದ್ದಾರೆ ನಮ್ಮ ಜೊತೆ, dinesh guruji. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಗುರುಜಿ. ನೋಡಿ, ಹದಿನೈದು ದಿನದಲ್ಲಿ ಭವಿಷ್ಯವನ್ನ ಕಲಿಯೋದು ಅಥವಾ ಜ್ಯೋತಿಷ್ಯ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿಯೋದು ಹೇಗೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಪ್ರಶ್ನೆ ಇರುತ್ತೆ. ಬಟ್ ಆಗ್ಲೇ ಈಗಾಗಲೇ ನಾನು ಪ್ರಶ್ನೆ ಕೇಳೋದೇ ಬೇಡ, ಅರವತ್ತೈದು ಸಾವಿರ ಜನ ವಿಶ್ವದಾದ್ಯಂತ ಕಲ್ತಿರೋರು ಕೂಡ ಇದ್ದಾರೆ, ಇನ್ನೂ ಕೂಡ ಕಲಿತಾ ಇರೋರು ಕೂಡ ಇದ್ದಾರೆ. ಹೇಗೆ ಕಲಿಯೋದು ಅನ್ನುವಂತಹ ಪ್ರಶ್ನೆ ನನಗೂ ಕೂಡ ಸಾಕಷ್ಟು ಇತ್ತು. ಬಟ್ ಅಲ್ಲಿ ನೀವು ಆಗ್ಲೇ ಎಕ್ಸ್ಪ್ಲೇನ್ ಕೂಡ ಮಾಡಿದ್ರಿ, ಎಷ್ಟು ಈಸಿ ಮತ್ತೆ ಯಾವ ರೀತಿಯಾಗಿ ಕಲಿಸ್ತೀರಿ ಅಂತ ಕೂಡ ಹೇಳಿದ್ರಿ. ಅದೇ ರೀತಿಯಾಗಿ ನಮ್ಮ ವೀಕ್ಷಕರಿಗೆ ಸಣ್ಣದಾಗಿ ಹೇಳೋದಾದ್ರೆ ಯಾವ ರೀತಿಯಾಗಿ ಈ ಒಂದು ಹದಿನೈದು ದಿನದಲ್ಲಿ ನಾವು ಕಲಿಕೆ ಮಾಡಬಹುದು ಅಂತ ಹೇಳಿ, ಕ್ಲಾಸಸ್ಗಳು ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ತಾ ಹೋಗೋದಾದ್ರೆ.
ಎಕ್ಸಲೆಂಟ್. ಮೊಟ್ಟ ಮೊದಲಿಗೆ ಇವತ್ತು ಜ್ಯೋತಿಷ್ಯ ಅಥವಾ ಜ್ಯೋತಿಷಿ ಅಂದರೆ ಬೆಲೆನೇ ಇಲ್ಲ.
ಸತ್ಯ
ಫಸ್ಟ್ ಪಾಯಿಂಟ್ ಅದು. ಯಾಕೆ ಇದು ಈ ಥರ ಆಗಿದೆ ಅಂದರೆ, ಸತ್ಯದ ಹಾದಿ ಹಿಂದಿನಿಂದನೂ ಯಾವುದೋ ಒಂದು ಪಂಗಡಕ್ಕೆ ಇತ್ತು. ಈ ಪಂಗಡದವ್ರು ಮಾತ್ರ ಮಾಡಬೇಕು ಅಂತ ಬಂತು. ಕಾಲಕ್ರಮೇಣ ಅದನ್ನು ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಜನಕ್ಕೆ ಒಂದು ರೀತಿಯ ದುಡ್ಡು ಸಂಪಾದನೆ ಮಾಡಬಹುದು, ಜನರ ನ್ಯೂನ್ಯತೆ ಅಥವಾ ಅವರ ತೊಂದರೆಗೆ ಅನುಗುಣವಾಗಿ ಕೆಲವು ಗ್ರಹಗಳು ಸಮಸ್ಯೆ ಇದೆ ಅಂತ ಹೇಳಿ ಈ ಮಾಟ ಮಂತ್ರ ಇರ್ಬೋದು, ಅಥವಾ ನಿಮಗೆ ಯಾರೋ ಒಬ್ಬರು ಕಣ್ದೃಷ್ಟಿ ಆಗಿದೆ ಅಂತ ಹೇಳಿ, ಇವೆಲ್ಲ ಯಾರೂ ವೈಜ್ಞಾನಿಕ ನಿಲುಗಟ್ಟಲ್ಲಿ ಕೂತ್ಕೊಂಡು ಹೇಳ್ತಾ ಇಲ್ಲ. ಸುಮ್ಮನೆ ಏನೂ ಓದದೇ ಇರೋರೆ. ಯಾರಾದರೂ ಇದುವರೆಗೂ ಕೂಡ ಒಂದು ಕಮಿಷನರ್ ಆಗಿರೋರು ಜ್ಯೋತಿಷ್ಯ ಹೇಳ್ತಾ ಇದ್ದಾರಾ ಪಬ್ಲಿಕ್ಕಿಗೆ? ಇಲ್ಲ. I A S office ಅವಶ್ಯಕತೆ ಇಲ್ಲ, ಬಟ್ ಹೇಳ್ತಾ ಇರೋದು.
ಸತ್ಯ
I A S ಮಾಡಿರ್ತಕ್ಕಂಥವ್ರು ಯಾರಾದರೂ ಜ್ಯೋತಿಷ್ಯ ಸ್ಯಾಟರ್ಡೆ ಸಂಡೇ ನಾನು ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರಾ? ಇಲ್ಲ. ಎಲ್ಲ ಹೇಳ್ತಾ ಇರ್ತಕ್ಕಂಥವ್ರು ಸ್ವಲ್ಪ ಎಜುಕೇಷನ್ ಇಲ್ಲದೆ ಇರ್ತಕ್ಕಂಥವ್ರು. ಎಜುಕೇಷನ್ ಇಲ್ಲದೆ ಇರ್ತಕ್ಕಂಥವ್ರು ಏನು ಮಾಡ್ತಾ ಇದ್ದಾರೆ, ಕೆಲವು ಆಟಾಟೋಪೋ ಭಯಂಕರ ಅಂತ ಹೇಳಿದಾಗ ಒಂದು ಡ್ರೆಸ್ಗಳು ಹಾಕ್ಕೊಂಡು, ಮಠಾಧೀಶ್ವರಗಳ ಥರ ಒಂದು ಡ್ರೆಸ್ ಹಾಕ್ಕೊಂಡು ನಾನು ನಿಮಗೆ ನನ್ನ ಹತ್ರ ದೇವರಿದೆ, ನನ್ನ ಜೋಬಲ್ಲಿ, ಆ ಜೋಬಲ್ಲಿ ದೇವರಿದೆ, ನಿಮಗೆ ತೋರಿಸ್ತೀನಿ ನಿಮ್ಮ ಜಾತಕ ಎಲ್ಲ ಅಂಥೇಳಿ ಯಾವ ಸಣ್ಣ ಜ್ಞಾನವೂ ಇರಲ್ಲ ಅವ್ರ ಹತ್ರ.
ಹ್ಮ್
ನೋಡಿ, ನನಗೆ ಇವತ್ತು ಮೂವತ್ತು ವರ್ಷ ಅನುಭವ ಜ್ಯೋತಿಷದಲ್ಲಿ.
ಹ್ಮ್
ಯಾರಾದರೂ ಫೋನ್ ಮಾಡಿದ ತಕ್ಷಣ ಹೇಳಮ್ಮ ಅಂದಿದ ತಕ್ಷಣ ನಾನು ದಿವ್ಯ ಜ್ಞಾನದಿಂದ ಹೇಳೋಕ್ಕಾಗಲ್ಲ. I have to go to science.
ಹ್ಮ್
ಅವ್ರು ಹುಟ್ಟಿರ್ತಕ್ಕಂಥ ಟೈಮ್ ಹೋಗ್ಬಿಟ್ಟು ಅವತ್ತಿನ ಪ್ಲಾನೆಟರಿ ಪೊಸಿಷನ್ಸ್ ನೋಡಿ ಸ್ಕೈದು ಮ್ಯಾಪ್ ಬರುತ್ತೆ, ಅದು ಕರೆಕ್ಟಾಗಿ ನಮಗೆ ಮುಂದೆ ಹಾಕ್ತಕ್ಕಂಥ ವಿಚಾರಗಳನ್ನು ಒಂದು ಸೈಂಟಿಫಿಕ್ ವೇಲಿ ಬರುತ್ತೆ.
ಹ್ಮ್
ಅದು ಬಿಟ್ಬಿಟ್ಟು ಮೂವತ್ತು ವರ್ಷ ಆಗಿದೆ ನನಗೆ, ನೀವು ಬಂದಿದ ತಕ್ಷಣ ಕೆಲವರೆಲ್ಲ ಈ ದೇವಸ್ಥಾನಗಳು ಇಟ್ಕೊಂಡು ಒಂದಷ್ಟು ಜನನ ಮಾಡಿಕೊಂಡು ಏನು ಮಾಡಿಬಿಡ್ತಾರೆ, ಸಡನ್ನಾಗಿ ನಿನಗೆ ಈ ಇದಲ್ವಾ ಇದಲ್ವಾ ಏನೋ ಒಂಥರ ಅವ್ರಿಗೆ ಗೊತ್ತು ಇರೋದೇ ಮೂರು ಪ್ರಾಬ್ಲಮ್ಮು ಎಲ್ಲರಿಗೂ.
ಹ್ಮ್ ಹೌದು ಹೌದು
ಒಂದು ಹಣಕಾಸಿಂದು, ಒಂದು ರಿಲೇಷನ್ಶಿಪ್ಪು, ಇನ್ನೊಂದು ಆರೋಗ್ಯ.
ಆರೋಗ್ಯ.
ಈ ಮೂರಲ್ಲಿ ಹೇಳ್ಬಿಟ್ರೆ ಮುಗ್ದೇ ಹೋಯ್ತು.
ಹೌದು
ಇದನ್ನು ಸಾಮಾನ್ಯ ಜನರು ಮೌಢ್ಯಕ್ಕೆ ಒಳಗಾಗ್ತಾ ಇದ್ದಾರೆ.
ಹೌದು
ಆ ಮೌಢ್ಯವನ್ನು ಜ್ಯೋತಿಷದಲ್ಲಿ ತೊಲಗಿಸೋಕ್ಕೇ ಜ್ಯೋತಿಷ್ಯಶಾಸ್ತ್ರ ಎರಡು ಸಾವಿರದ ಹದಿನಾರರಿಂದನೂ ಕಲಿಸ್ಕೊಂಬರ್ತಾ ಇದ್ದೀನಿ.
ಹ್ಮ್
ಆ ಎರಡು ಸಾವಿರದ ಹದಿನಾರರಿಂದನೂ ಕೂಡ ಅರವತ್ತೈದು ಸಾವಿರ ಜನ ಮುಟ್ಟಿದ್ದೀವಿ.
ಹ್ಮ್
ನೂರ ಎಂಟನೇ ಬ್ಯಾಚು ಆಗಸ್ಟ್ ಹನ್ನೊಂದನೇ ತಾರೀಕು ಸ್ಟಾರ್ಟ್ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಈ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ ಅಂದರೆ ಜನಕ್ಕೆ jyotishya ಸತ್ಯ. ಆಮೇಲೆ ಇಲ್ಲಿ ಕೂತಿರೋರೆಲ್ಲ ಯಾರ್ಯಾರು ನಮ್ಮ ಕ್ಲಾಸಲ್ಲೆಲ್ಲ ಕೂತ್ಕೊಳ್ತಾರಲ್ಲ, ಅವರೆಲ್ಲರೂ ಕೂಡ ಈ ಸಾಮಾನ್ಯ ವ್ಯವಸಾಯ ಮಾಡ್ತಕ್ಕಂಥವ್ರು ಇರೋದ್ರಿಂದ ಹಿಡಿದು ಈ ಡಿ ಆರ್ ಡಿ ಒದಲ್ಲಿ ಸೈಂಟಿಸ್ಟ್ ಇರ್ತಾರಲ್ಲ ಅವರೂ ಕೂತಿದ್ದಾರೆ, ಸಾಮಾನ್ಯ ಆಟೋ ರಿಕ್ಷಾ ಡ್ರೈವರು ಕೂತಿದ್ದಾರೆ, ಫ್ಲೈಟ್ನ ಓಡಿಸ್ತಕ್ಕಂಥ ಪೈಲಟು ಕೂತಿದ್ದಾರೆ ನಮ್ಮ ಕ್ಲಾಸಲ್ಲಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಓ ಸೂಪರ್.
ಅದಲ್ಲದೆ ಸೈಂಟಿಸ್ಟ್ಗಳು ಇರ್ತಕ್ಕಂಥದ್ದು, ಹಾಗೆ ಟೀಚರ್ಗಳು ಇರ್ತಕ್ಕಂಥದ್ದು, ಸರ್ವಧರ್ಮದವರು ಇದ್ದಾರೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಒಂದು ಧರ್ಮ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸಾಮಾನ್ಯವಾಗಿ jyotishya ಕಲೀರಿ ಅಂದಿದ ತಕ್ಷಣ ಅದು ಪುರೋಹಿತರಿಗೆ ಅಂತ ತಲೆಗೆ ಬಂದ್ಬಿಡುತ್ತೆ, ಅದು ಪುರೋಹಿತರ ಕೆಲಸ.
ಹ್ಮ್
ಆಯಿತು, ಒಪ್ಕೊಳ್ಳೋಣ ಪುರೋಹಿತರ ಕೆಲಸ ಅಂತ ಸರಿಯಾಗಿ ಮಾಡ್ತಾ ಇದ್ದಾರೆ ಅವರು. ಬಂದಿದ್ದ ತಕ್ಷಣ ನೀವು ಈ ಪೂಜೆ ಮಾಡಿಸಿ ಐವತ್ತು ಹಾಕಿ, ಒಂದು ಲಕ್ಷ ಹಾಕಿ, ಎರಡು ಲಕ್ಷ ಹಾಕಿ, ನಾಳೆನೇ ನಿಮ್ಮ ಗಂಡು ಬಂದ್ಬಿಡುತ್ತೆ. ಅದು ತಪ್ಪು ಮಾಹಿತಿ. ಹಣೆ ಬರಹ ಏನಿದೆ, ಕೆಲವರು ಎಷ್ಟೋ ಜನ ಏನೇನೋ ಪೂಜೆ ಮಾಡಿಸಿ ಏನೂ ಆಗಿಲ್ಲ, ಆ ಕಡೆ ಆ ದಾರಿಗೆ ಹೋಗೋದೇ ಬಿಟ್ಬಿಟ್ಟಿದ್ದಾರೆ, ನಿಲ್ಲಿಸ್ಬಿಟ್ಟಿದ್ದಾರೆ ಅಲ್ವಾ?
ಹ್ಮ್ ಹ್ಮ್
ಸೊ ಮುಂದೆ ಮಾತಾಡೋಣ ಅದ್ರ ಬಗ್ಗೆ, ಕಾಲ್ಸ್ ತೊಗೊಳ್ಳೋಣ.
ಓಕೆ, ಒಬ್ರು ಕಾಲರ್ ಇದ್ದಾರೆ, ಮಾತನಾಡೋಣ. ನಮಸ್ತೆ. ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಾಂ, ಕೇಳಿಸ್ತಾ ಇದೆ ಮೇಡಮ್.
ನಿಮ್ಮ ಹೆಸರು?
ಗಾನವಿ.
ಗಾನವಿ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಮೈಸೂರಿಂದ ಕಾಲ್ ಮಾಡ್ತಿದ್ದೀನಿ. ನನ್ನ ತಮ್ಮನ ಬಗ್ಗೆ ಕೇಳಬೇಕಿತ್ತು.
ಓಕೆ, ನಿಮ್ಮ ತಮ್ಮನ ಹೆಸರು ಮತ್ತೆ ಅವರ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸ್ಕೊಡಿ.
ಹೆಸರು Likhith.
Likhith, okay
Date of birth nine September two thousand nine.
okay
Time twelve twenty five P M ಮಧ್ಯಾಹ್ನ, ಬುಧವಾರ.
ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ.
ಹುಟ್ಟಿರೋ ಊರು ಯಾವುದಮ್ಮ?
ಮೈಸೂರು.
ಓಕೆ, ಹುಟ್ಟಿರೋ ಊರು ಇಂಪಾರ್ಟೆಂಟು, ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಅಲ್ಲಿಂದನೇ ಬರೋದು.
ಹ್ಮ್
ಹಾಂ, ಏನು ಪ್ರಶ್ನೆ ಇತ್ತು?
ಅವನು ಎಜ್ ಇವಾಗ ಟೆಂತ್ ಓದ್ತಾ ಇದ್ದಾನೆ ಗುರುಜಿ, ಅದಕ್ಕೆ ಅವನ ಎಜುಕೇಷನ್ ನೆಕ್ಸ್ಟ್ ಹೇಗಿರುತ್ತೆ ಅಂತ ಕೇಳಬೇಕಿತ್ತು.
ನೀವೇನು ಓದ್ತಾ ಇದ್ದೀರಾ?
ನಾನು ಇಂಜಿನಿಯರ್ ಓದ್ತಾ ಇದ್ದೀನಿ ಗುರೂಜಿ.
ನಿಮ್ಮ ಬಗ್ಗೆ ಏನು ಕಾಳಜಿ ಇಲ್ವಾ? ಹಾಂ,
ಇಂಜಿನಿಯರ್ ಓದ್ತಾ ಇದ್ದೀನಿ ಗುರೂಜಿ. ಇವಾಗ ಫಸ್ಟ್ ಇಯರ್ ಜಾಯ್ನ್ ಆಗಿ.
ಸೊ ನಿಮಗೆ ಇಂಜಿನ್ಗೆ ನೀರೆಲ್ಲ ಹಾಕಿದಾಯಿತು, ಇಂಜಿನ್ಗೆ ನೀರು. ಹ್ಞೂ, ಇಂಜಿನಿಯರಿಂಗ್ ಮುಗಿಸಿದ್ರ ಹೋಗಲಿ?
ಇಲ್ಲ, ಇವಾಗ ಜಾಯ್ನ್ ಆಗಬೇಕು ಗುರೂಜಿ.
ಹ್ಞೂ, ಇದು ನಾವು ಹದಿನೈದು ದಿವಸದಲ್ಲಿ ಕಲಿಸ್ತೀವಿ ಅಂತಾರಲ್ಲ, ನೀವೆಲ್ಲ ಎಜುಕೇಷನ್ ಆಗಿ ತೊಗೋಬೇಕು. ಒಂದು ಆಶ್ಚರ್ಯ ಏನು ಅಂತಂದರೆ ನಮ್ಮ ಪ್ರೋಗ್ರಾಮ್
ಇಲ್ಲ ಗುರೂಜಿ, ನಾನು ಕಾಲ್ ಮಾಡಿದ್ದೆ, ನಿಮ್ಮದು ಫೀಸ್ ಸ್ಟ್ರಕ್ಚರ್ದೆಲ್ಲ ಕೇಳಿದ್ದೀನಿ ಗುರೂಜಿ, ಪೇರೆಂಟ್ಸ್ ಜೊತೆ ಮಾತಾಡಿದ್ದೀನಿ. ಇವಾಗ ನೆಕ್ಸ್ಟ್ ಕ್ಲಾಸ್ ಬರುತ್ತಲ್ಲ, ಅದನ್ನು ಜಾಯ್ನ್.
ಒಂದು ವೆರಿ ಗುಡ್ ಅಮ್ಮ, thank you. ಒಂದು ಒಳ್ಳೆಯ ವಿಚಾರ ಏನು ಅಂತಂದರೆ, ಇಂಜಿನಿಯರಿಂಗ್ ಓದೋರು ನಮ್ಮ ಪ್ರೋಗ್ರಾಮ್ ನೋಡ್ತಾ ಇದ್ದಾರೆ, youngsters.
<laughs> ಹೌದು, ಅಂದ್ರೆ ದಾರಿ ತಪ್ಪೋ ಕೆಲಸ ಆಗ್ತಿಲ್ವಲ್ಲ ಸರ್, ಯಾರಿಗೆ ಆದ್ರೂ ಅದು ಇಷ್ಟ ಆಗತ್ತೆ ಅದು.
So this is the beauty of this program. Very good, very good, ಪರ್ಫೆಕ್ಟಾಗಿ ಹೇಳಿದ್ರಿ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಹೇಳಿದ್ರಿ.
ಹ್ಮ್
That is the beauty of this course. ಇದರಲ್ಲಿ ಯಾವುದು ನಿಮಗೆ ಆ ಮೋಸ ಈ ಮೋಸ ಅಥವಾ ದೋಷ ದೋಷ ಆ್ಯಕ್ಚುಲಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ದಾಸಶ್ರೇಷ್ಠರೇ ಹೇಳ್ತಾರೆ ಮಾನವ ಜನ್ಮ ದೊಡ್ಡದು ಅಂತ.
ಹ್ಮ್ ಹ್ಮ್
ಮಾನವ ಜನ್ಮ ದೊಡ್ಡದಾದ್ಮೇಲೆ ಅಲ್ಲಿ ದೋಷ ಎಲ್ಲಿ ಬಂತು?
ಹ್ಮ್
ಫಸ್ಟ್ ಆ ಪಾಯಿಂಟ್ ನೋಡ್ಕೋಬೇಕು.
ಓಕೆ
ಓಕೆ, ಇವರ ಒಂದು ಟೆಂತ್ ಆಗಿದೆ, ಬಟ್ ನೆಕ್ಸ್ಟ್ ಟೆಂತ್ಗೆ ಹೋಗಿದ್ದಾರೆ. ನೈನ್ತ್ ಹೌಸ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಓದ್ತಾರೆ.
ಹ್ಮ್
ಸೂರ್ಯದಶ ನಡೀತಾ ಇದೆ. ಸೂರ್ಯದಶ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಇದೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಸ್ವಲ್ಪ ಸೋಂಬೇರಿತನ ಇರುತ್ತೆ. ಯಾಕಂದರೆ ಸೆಕೆಂಡ್ ಪಿ ಯು ಸಿಗಿನ ಕಮ್ಮಿ ಯಾವಾಗ ನೈನ್ತ್ ಹೌಸ್ ಆ್ಯಕ್ಟಿವೇಟ್ ಆಗಿರುತ್ತೋ ಸೋಂಬೇರಿತನ ಇರುತ್ತೆ, ಬಟ್ they will complete.
ಹ್ಮ್
ಇದಾದ ನಂತರ ಅವರಿಗೆ ಚಂದ್ರದಶೆ ಸ್ಟಾರ್ಟ್ ಆಗುತ್ತೆ ಫ್ರಮ್ ಟೂ ತೌಸಂಡ್ ತರ್ಟಿ ಆದಮೇಲೆ.
ಹ್ಮ್
ಸ್ವಲ್ಪ ಬಿಸ್ನೆಸ್ ರಿಲೇಟೆಡ್ ಜಾಬ್ನ ಮಾಡ್ತಾರೆ. ಅವ್ರು ಇಂಜಿನಿಯರಿಂಗ್ ಆರು ಮಾಡಲಿ, ಮ್ಯಾನೇಜ್ಮೆಂಟ್ ಆರು ಮಾಡಲಿ, ಕಾಮರ್ಸ್ ಆರು ಮಾಡಲಿ, he will be doing more related with business oriented ಕೋರ್ಸಸ್ನ ಮಾಡ್ತಾರೆ.
ಹ್ಮ್
ಸಕ್ಸಸ್ಫುಲ್ ಆಗಿರ್ತಾರೆ, ಏನು ಟೆನ್ಷನ್ ಇಲ್ಲ. ನಿಮ್ಮ ತಮ್ಮನ ಜಾತಕ ತುಂಬ ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ.
ನಾನು ವನಜಾಕ್ಷಿ ಅಂತ, ಟಿ ಎಚ್
ನಮಸ್ ನಮಸ್ತೆ, ನಿಮ್ಮ ಹೆಸರು ಹೇಳಿಮಾ?
ವನಜಾಕ್ಷಿ ಅಂತ,
ವನಜಾಕ್ಷಿ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಟಿ ಟಿ ನರಸೀಪುರ ತಾಲೂಕಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನನ್ನ ನನ್ನ ಮಗನ ಬಗ್ಗೆನೇ ಕೇಳಬೇಕಾಗಿತ್ತು.
ನಿಮ್ಮ ಮಗನ ಹೆಸರು ಮತ್ತೆ ಹುಟ್ಟಿದ ದಿನಾಂಕ ತಿಳಿಸಿ.
ವಿಶಾಲ್ ವಿಶಾಲ್ ಅಂತಂದ್ಬಿಟ್ಟು ಇಪ್ಪತ್ತಾರು ಮಾರ್ಚ್
ವಿಶಾಲ್.
ಹ್ಞೂ,
ವಿಶಾಲ್, ಇಪ್ಪತ್ತಾರು ಮಾರ್ಚ್.
ಇಪ್ಪತ್ತಾರು ಮಾರ್ಚ್ ಎರಡು ಸಾವಿರದ ಏಳು,
ಓಕೆ, ಸಮಯ
ಸಾಯಂಕಾಲ ಐ ಐದು ಗಂಟೆ ಹದಿನೈದು ನಿಮಿಷ,
ಐದು ಗಂಟೆ ಹದಿನೈದು ನಿಮಿಷ. ಎಲ್ಲಿ ಹುಟ್ಟಿದ್ದು?
ಮಳವಳ್ಳಿ ಮೇಡಮ್.
ಮಳವಳ್ಳಿ. ಓಕೆ, ಗುರುಜಿ ಇದ್ದಾರೆ, ಮಾತಾಡಿ.
ಓಕೆ,
ನಮಸ್ಕಾರ.
ನಮಸ್ತೆ ಗುರುಜಿ. ನಮಸ್ತೆ ಗುರುಜಿ, ನಾನು ನೈಂಟಿ ತ್ರೀ ನಮ್ಮ ಸ್ಟೀ ಸ್ಟೂ ನಿಮ್ಮ ಸ್ಟೂಡೆಂಟ್ ಗುರುಜಿ ನಾನು.
ಸೆಕೆಂಡ್ ಪಿ ಯು ಸಿ ಮಾಡಿದ್ನಾ? ಹೌದಾ, ನಮ್ಮ ಸ್ಟೂಡೆಂಟಾ?
Ninety ninety nine ninety three batch student Guruji ನಾನು.
ಹಾಂ ಹಾಂ. ಹ್ಞೂ, ಏನಾಗಿದೆ?
ಅವನ ಬಗ್ಗೆ ಅವನು ಅದೇ ಸೆಕೆಂಡ್ ಪಿ ಯು ಸಿ ಆಗಿದೆ ಗುರುಜಿ, ಈಗ ಇಂಜಿನಿಯರಿಂಗ್ ಹೋಗ್ಬೇಕು ಅಂತಿದ್ದಾನೆ.
ಹ್ಞೂ, ಕಾಂಬಿನೇಷನ್ ನಿಮ್ಗೆ ಗೊತ್ತಿದೆಯಲ್ಲ, ಏನು ಬರಬೇಕು ಅಂತ ಎಲ್ಲ ತಿಳಿದಿದ್ದೀರಲ್ವಾ?
ಅಂದರೆ
ಅವ್ರಿಗೆ ನಮ್ಮ ಹತ್ರ ಮಾತಾಡೋದೇ ಒಂದು ಖುಷಿ.
ಹೌದು ಗುರುಜಿ, ಅವನಿಗೆ ಸಿಕ್ಸ್ ಹಿಟ್ಟಾಗಿದೆ ಅದು.
ಸಿಕ್ಸ್ ಹಿಟ್ ಆದರೆ ಸರ್ವಿಸ್ ಇಂಡಸ್ಟ್ರಿ ಅಲ್ವಾ? ನೋಡಿ, ಅವರೇ ಹೇಳ್ತಾರೆ ಸಿಕ್ಸ್ ಹಿಟ್ ಆಗಿದೆ ಅಂತ ನೋಡಿ.
ಹೌದು ಹೌದು ಗುರುಜಿ.
ಸಿಕ್ಸ್ ಸಿಕ್ಸ್ ಕೆಳಗಡೆ ನೋಡಿ ಟೂ ಲೆವೆನ್ ಕಾಂಬಿನೇಷನ್ ಇದೆ, ಅರ್ಥ ಆಯ್ತೇನಮ್ಮ?
ನಿಮ್ಮ ಹೌದು ಗುರೂಜಿ, ಟೂ ಲೆವೆನ್ ಮತ್ತು ಸೆವೆನ್
ಚೆನ್ನಾಗಿ ದುಡ್ಡು ಮಾಡ್ತಾನೆ. ಬುಧ ಶನಿ ಎಲ್ಲಿವರೆಗೂ ಇದೆ ನೋಡೋಣ ತಡ್ರಿ. ಶನಿ ಎರಡು ಸಾವಿರದ ನಲ್ವತ್ತೊಂದರವರೆಗಿದೆ.
ನಲ್ವತ್ತು ನಲ್ವತ್ತೊಂದರವರೆಗೆ ಇದೆ ಶನಿ.
ಅಯ್ಯೋ ಅಯ್ಯೋ, ಬಟ್ ಆದರೆ ಗಲಾಟೆ ಹುಡುಗ ಅಷ್ಟೇ, ಇನ್ನೇನಿಲ್ಲ.
ಹೌದು ಗುರೂಜಿ, ಅದಕ್ಕೆ ಇವಾಗ.
ಫೈಟಿಂಗ್ ಹುಡುಗ, ಸಿಕ್ಸ್ ಅಂದರೆ ಫೈಟಿಂಗ್ ಹುಡುಗ, ತುಂಬ ಸಕ್ಸಸ್ಫುಲ್ ಆಗ್ತಾನೆ ಹಂಡ್ರೆಡ್ ಪರ್ಸೆಂಟ್. ತುಂಬ ಚೆನ್ನಾಗಿದೆ, ನೀವು ನೋಡಿರ್ತೀರ. ಆದರೂ ಹಾರ್ಸಸ್ ಮೌತಿಂದ ಕೇಳಬೇಕು ಅಂತಾರಲ್ಲ, ಆ ರೀತಿ ನಮ್ಮ ಇದರಿಂದ ಕೇಳಬೇಕು.
ಗುರುಗಳಿಂದ ಒಮ್ಮೆ ಕೇಳಬೇಕು ಅನ್ನೋದು.
ಹೌದು, ಸ್ವಲ್ಪ ಶನಿ ಹನ್ನೆರಡನೇ ಮನೇಲಿರೋದ್ರಿಂದ ಸ್ವಲ್ಪ ಲೇಸಿನೆಸ್ ಕಾಂಬಿನೇಷನ್ ಹನ್ನೆರಡು ತೋರಿಸ್ತಾ ಇದೆ. ಸ್ವಲ್ಪ ಅವ್ರಿಗೆ ಎಳ್ಳೆಣ್ಣೆಯನ್ನು ದಾನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ, ಸಕ್ಸಸ್ಫುಲ್ ಆಗಿರ್ತಾರೆ, ಏನು ಟೆನ್ಷನ್ ಏನಿಲ್ಲ. Good luck.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಸ್ಟೂಡೆಂಟೇ ಕರೆ ಮಾಡಿ ಗೊತ್ತಿದ್ರೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾರೆ ಅಂತಂದ್ರೆ ನಿಜಕ್ಕೂ ಖುಷಿ ವಿಚಾರ.
Confirmation, reconfirm reconfirm.
ಓಕೆ, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ. ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಹಲೋ,
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ, ತಮ್ಮ ಹೆಸರು?
ನಮ್ಮದು ಗೀತಾ ಅಂತೇಳಿ ಹುಬ್ಬಳ್ಳಿಯಿಂದ.
ಗೀತಾ ಅವರೇ, ಯಾರ ಬಗ್ಗೆ ತಿಳ್ಕೊಳ್ಬೇಕಾಗಿತ್ತು?
Sound ಕಮ್ಮಿ.
ಮಗಳ ಬಗ್ಗೆ ಕೇಳಬೇಕಾಗಿತ್ತು,
ಮಗಳ ಹೆಸರು?
ಚೇತನಾ ಅಂಥೇಳಿ.
ಚೇತನ ಅವರ ದಿನಾಂಕ, ಹುಟ್ಟಿದ ದಿನಾಂಕ ಹೇಳಿ.
ಹಾಂ, ಪ್ರಶ್ನಾಶಾಸ್ತ್ರ ಹೋಗ್ತೇನೆ madam.
One to two forty nine one to two forty nine number ಹೇಳಿ.
Fifty fifty nine Guruji, fifty nine Guruji.
ಒಂದರಿಂದ ಇನ್ನೂರ ನಲವತ್ತೊಂಬತ್ತು. ಎಷ್ಟು
ನಮಸ್ತೆ ಗುರೂಜಿ.
ಎಷ್ಟಮ್ಮ?
ಫಿಫ್ಟಿ ನೈನ್, ಐವತ್ತೊಂಬತ್ತು
ಫಿಫ್ಟಿ ನೈನ್.
ಯಾಕೋ ಲೋ ವಾಯ್ಸ್ ಲೋ ಆಗಿದೆ. ಹಾಂ, ಏನು ವಿಚಾರಮ್ಮ?
ಐವತ್ತೊಂಬತ್ತು ಗುರೂಜಿ.
ಹಾಂ, ಕೇಳಿಸ್ತಾ ಇದೆ. ಏನು ವಿಚಾರ?
ಜಾಬ್ ಬಗ್ಗೆ ಕೇಳಬೇಕಾಯ್ತು, ಜಾಬ್ ಬಗ್ಗೆ ಕೇಳಬೇಕಾಯಿತು ಗುರೂಜಿ.
ಏನು? ಹಾಂ, ಅದೇ ಅವ್ರ ಬಗ್ಗೆ ಅಂದರೆ ವಿಚಾರ ಹೇಳಿ. ಅವ್ರ ಬಗ್ಗೆ ಅವ್ರ ಬಗ್ಗೆ ಉದ್ದಕ್ಕಿದಾರ ಅಡ್ಡ ಜಾಬಾ?
ಜಾಬ್ ಜಾಬ್ ಬಗ್ಗೆ ಕೇಳಬೇಕಾಯ್ತು, ಜಾಬ್ ಬಗ್ಗೆ, ಉದ್ಯೋಗದ ಬಗ್ಗೆ. ಹೌದು ಗುರೂಜಿ.
ಸರಿ, ಓಕೆ, ರೈಟ್. ಎಷ್ಟು ಏಜ್ ಈಗ?
ಇವಾಗ ಎರಡು ವರ್ಷ ಒಂದು ಕಂಪ್ನಿಯಲ್ಲಿ, ಪ್ರೈವೇಟ್ ಕಂಪ್ನಿಯಲ್ಲಿ ಇಂಜಿನಿಯರಿಂಗ್ ಮುಗಿಸಿದಾಳೆ ಗುರೂಜಿ, ಎರಡು ವರ್ಷ.
ಹಾಂ, ಸರಿ, ಆಯಿತು ಬಿಡಿ, ಅಷ್ಟು ಸಾಕು. ಅಷ್ಟು ಹೇಳಿದ್ರೆ ಸಾಕು. ಈಗ ವ ಇದು ಎಷ್ಟು ಏಜ್ ಅಂತ ಚೇಂಜ್ ನೋಡ್ತಾ ಇದ್ದಾರೆ. ನೈನ್ತ್ ಹೌಸ್ ಬಂದಾಗ ಚೇಂಜ್ ಆಫ್ ಜಾಬ್ ನೋಡ್ತಾ ಇದ್ದಾರೆ. ಓಕೆ, ಚೇಂಜ್ ಆಫ್ ಜಾಬು ಖಂಡಿತ ಸ್ವಲ್ಪ ಡಿಲೇ ಆಗುತ್ತೆ. ಅಂದರೆ ಕಂಪ್ನಿ ಆಫರ್ಸ್ಗಳು ಬರ್ತವೆ ಸ್ವಲ್ಪ, ಆದರೆ ಅವರು ಚೇಂಜ್ ಆಗೋಕ್ಕೆ ಆಫರ್ಗಳಲ್ಲಿ ಪೈಸಾ ಇಂಪಾರ್ಟೆಂಟು. ಯಾರಾದರೂ ಚೇಂಜ್ ಮಾಡಬೇಕು ಅಂತಂದರೆ ಈ ಕಂಡೀಷನ್ ಬಿಟ್ಟು ಇನ್ನೊಂದು ಕಂಡೀಷನ್ ಹೋಗಬೇಕು ಅಂತಂದರೆ ಎರಡು ವಿಚಾರ, ಒಂದು ಪೊಸಿಷನ್ನು, ಒಂದು ಮನಿ. ಅವೆರಡೂ ಕಾಂಬಿನೇಷನ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ಪ್ರಶ್ನಾಶಾಸ್ತ್ರದಲ್ಲಿ ಟ್ವೆಲ್ ಬಂದಿರೋದ್ರಿಂದ ಇರೋ ಕಡೆನೇ ಸ್ವಲ್ಪ ಇನ್ನೊಂದು ಸಿಕ್ಸ್ ಟು ಏಯ್ಟ್ ಮಂತ್ಸ್ ಇದ್ದರೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಗುರು ಸಬ್ಲಾಡ್ ಬಂದಿರೋದ್ರಿಂದ ನೆಕ್ಸ್ಟು ಅವ್ರಿಗೆ ಪ್ರಾಬಬಲಿ ಏನಂತಾರೆ ಒಂದು ನೆಕ್ಸ್ಟ್ ಇಯರ್ ಏಪ್ರಿಲಲ್ಲಿ ವೆರಿ ಗುಡ್ ಚೇಂಜಸ್ ಬರ್ತಕ್ಕಂಥ ತೋರಿಸ್ತಾ ಇದೆ. ಕಂಟಿನ್ಯೂಸ್ ಆಗಿ ಹೋಗುತ್ತೆ. ಮಲ್ಟಿನ್ಯಾಷನಲ್ ಕಂಪ್ನಿ ಸಿಗುತ್ತೆ, ಮಲ್ಟಿನ್ಯಾಷನಲ್ ಕಂಪ್ನಿಲೇ ಇರಬೇಕು. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ. ನಮಸ್ತೆ, ಕೇಳಿಸ್ತಿದ್ಯಾ?
ನಮಸ್ತೆ. ಹಾಂ, ಕೇಳಿಸ್ತೈತೆ ಮೇಡಮ್.
ಓಕೆ, ತಮ್ಮ ಹೆಸರು ಹೇಳಿ.
ಜಗದೀಶ್ ಮೇಡಮ್.
ಜಗದೀಶ್ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ನಾವು ತುಮಕೂರಿಂದ ಮೇಡಮ್.
ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ಮ ಬಗ್ಗೆನೇ ಮೇಡಮ್.
ಓಕೆ, ನಿಮ್ಮ ಹುಟ್ಟಿದ ದಿನಾಂಕ, ಸಮಯವನ್ನ ತಿಳಿಸಿ.
ಹನ್ನೊಂದು ಒಂಬತ್ತು ಅನ್ ಸಾವಿರದ ಒಂಬೈನೂರ ಅರವತ್ತಾರು.
ಹನ್ನೊಂದು ಒಂಬತ್ತು. ಓಕೆ, ಸಮಯ?
ಸಮಯ ಹನ್ನೆರಡೂವರೆ ರಾತ್ರಿ, ಭಾನುವಾರ ಮೇಡಮ್.
ಎಲ್ಲಿ ಹುಟ್ಟಿದ್ದು?
ತುರುವೇಕೆರೆ.
ಓಕೆ, ಗುರುಜಿ ಇದ್ದಾರೆ, ಮಾತಾಡಿ.
ಹ್ಞೂ.
ನಮಸ್ಕಾರ.
ನಮಸ್ತೆ ಗುರೂಜಿ.
ಒಂದು ನಿಮಿಷ.
ಹಲೋ, ನಮಸ್ತೆ ಗುರೂಜಿ.
ಹಾಂ, ಕೇಳಿಸ್ತಾ ಇದೆ. ಸಮಾಧಾನ, ವಯಸ್ಸಾಯಿತು, ಸಮಾಧಾನವಾಗಿರಿ, ಹೇಳ್ತೀನಿ. ಈಗ ನೀವು ಮಧ್ಯಾಹ್ನ ಮಧ್ಯರಾತ್ರಿ ಅಂದ್ರಿ ಅಲ್ಲ, ಅದು ಬೆಳಕರ್ದಾಗ ಹದಿನೇಳನೇ ತಾರೀಕಾ?
ಹೌದು ಸರ್.
ಅದೇ ಹನ್ನೊಂದನೇ ತಾರೀಕಾ?
ಹನ್ನೆರಡು ಹನ್ನೆರಡು.
ಹಾಂ, ಹನ್ನೊಂದನೇ ತಾರೀಕು ಹುಟ್ಟಿ, ಭಾನುವಾರ ಹುಟ್ಟಿರೋದು ಸರ್.
ನೀವು ಯಾವಾಗಲಾರು ಹುಟ್ಟ್ರಿ, ಯಾವ ವಾರ ನಮ್ಗೆ ಏನಕ್ಕೆ ಇಂಪಾರ್ಟೆಂಟು? ಬೆಳಕಾರ್ದಾಗ ಹನ್ನೊಂದನೇ ತಾರೀಕಾ?
ಹಾಂ. ಇಲ್ಲ ಸರ್, ಬೆಳಕರ್ದ ಹನ್ನೆರಡು ಬರುತ್ತೆ.
ಮತ್ತು ಹನ್ನೆರಡು ಹೇಳಿ. ನೀವು ಹಳೆಯ ಕಾಲದ ಈ ಕಾಂಪೌಂಡ್ರ್ ಲೆಕ್ಕಾಚಾರದಲ್ಲಿ ಇದ್ದೀರಾ. ಆ ಪಂಚಾಂಗ ನಮ್ಮನ್ನೆಲ್ಲ ಕನ್ಫ್ಯೂಸ್ ಮಾಡೋಕ್ಕೆ ಮಾಡಿ ಇಟ್ಟಿದ್ದಾರೆ.
ಹಾಂ
ಅದೇನೋ ಸಿಕ್ಸ್ ಟು ಸಿಕ್ಸ್ ಅಂತ ಮಾಡಿದ್ದಾರೆ.
ಹಾಂ, ಸರಿ ಸರಿ
ಹ್ಮ್
ಅದು ಟ್ವೆಲ್ ಮಾಡಿದ್ರೆ ಕರೆಕ್ಟಾಗಿ ಡೇಟ್ ಮಾಡಿದೆ. ಇಂಥವ್ರದ್ದೆಲ್ಲ ಪ್ರಾಬ್ಲಮ್ಮು, ಹಿಂಗೆ ಕನ್ಫ್ಯೂಷನ್ನು. ಮತ್ತು ಡೇಟಾ ನಾವು ಕರೆಕ್ಟಾಗಿ ಬಂದಿಲ್ಲ ಅಂದರೆ ನಾವು ಹೇಳಿದ್ರೆ ತಪ್ಪಾಗ್ತದೆ ಅದು.
ಹ್ಮ್
ಸೊ ಇದರಲ್ಲಿ ಈ ಕಾಂಬಿನೇಷನಲ್ಲಿ ನಿಮಗೆ ಚಂದ್ರದಶ ನಡೀತಾ ಇದೆ.
ಸರಿ.
ಚಂದ್ರ ಹತ್ತನೇ ಮನೆ, ಅಯ್ಯಯ್ಯೋ ಒಳ್ಳೆ ಅಧಿಕಾರ ಎಲ್ಲ ಅದು ಇದು ಇದೆ. ಏನು ಹೇಳಿ ಏನು ಹೇಳಿ
ಅದೇ ಸರ್, ನಮ್ಮ ಜೀವನದ ಬಗ್ಗೆ, ಆಮೇಲೆ ಜಮೀನು ಮಾರಬೇಕು ಅಂತ ಇದ್ದೀವಿ, ಅದು ಯಾಕೋ ಸೇಲ್ ಆಗ್ತಾ ಇಲ್ಲ ಸರ್.
ಜೀವನದ ಬಗ್ಗೆ ಅಂತ ಒಂದು ಕೇಳ್ತೀರಾ, ಆಮೇಲೆ ಜಮೀನು ಮಾರಬೇಕು ಅಂತ ಇದ್ದೀರಾ, ಇನ್ನೇನೇನಿದೆ ನಿಮ್ಮ ಪ್ರಶ್ನೆ?
ಅಷ್ಟೇ ಅಷ್ಟೇ ಸರ್.
ಅಲ್ಲ ರೀ, ನಿಮ್ಗೆ ಅರವತ್ತು ವರ್ಷ ಹತ್ರ ಹತ್ರ ಆಯ್ತಲ್ವಾ,
ಹಾಂ, ಹೌದು ಸರ್.
ಇನ್ನೂ ಏನು ಜೀವನ ಕೇಳ್ಬೇಕು ನೀವು ಹೇಳಿ, ನನಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲ, ಜೀವನ ಅಂದರೆ ಚೆನ್ನಾಗಿದ್ದು ಈಗ ಒಂದು ಸ್ವಲ್ಪ.
ಅಲ್ಲ, ನಿಮ್ಮಂಥವ್ರಿಂದ ನಾವು ಕಲಿಬೇಕು, ನಾವೇ ನಿಮ್ಗೆ ಹೇಳ್ಕೊಡೋ ಥರ ಆಗಿದೆಯಲ್ಲ. ಜೀವನ ಅಂತ ಕೇಳಿದ್ರೆ ಏನು ಸರ್, ಅರವತ್ತು ವರ್ಷ ಏನು ತಿಂದಿಲ್ವಾ?
ಹ್ಞೂ. ಇಲ್ಲ ಎಲ್ಲ ಎಲ್ಲ ಅನುಭವಿಸಿದ್ದೀವಿ ಸರ್.
ಹಾಂ, ಮತ್ತೆ ಇನ್ನೇನು ಜೀವನ ಕೇಳೋದು ನೀವು? ಆರೋಗ್ಯ ಚೆನ್ನಾಗಿದೆ ಅಂತ ಕೇಳಿದ್ರೆ ಅದೊಂದು ಅರ್ಥ ಇರ್ತದೆ ಅಲ್ವಾ? ಹಾಂ, ಜಮೀನು ಮಾರೋದು ಯಾಕೆ, ಮಕ್ಳಿಗೇನು ಚಿಪ್ ಕೊಡಬೇಕಾ?
ಹಾಂ, ಹೌದು ಸರ್. ಹಾಂ,
ಈ ಸಲ ಚಿಪ್ ನಿಮ್ಮದೇ, ಏನಕ್ಕೆ ಮಾರಬೇಕು ಅರವತ್ತು ವರ್ಷದಲ್ಲಿ?
ಅದೇ ಅದು ಅದೇ ಒಂದು ಸ್ವಲ್ಪ ಸಾಲ ಮಾಡ್ಕೊಂಬಿಟ್ಟಿದ್ದೀವಿ, ಅದನ್ನು ಒಂದು ಸ್ವಲ್ಪ ಇದು ಮಾಡಬೇಕು.
ನಿಮ್ಮ ಜಾತಕದಲ್ಲಿ ಒಳ್ಳೆ ಕಾಂಬಿನೇಷನು, ದುಡ್ಡು ಗಿಡ್ಡು ಜೋರಾಗಿ ಬಂದು ಹೋಗಿದೆ ಅಂತ ಬರುತ್ತೆ. ಪ್ಲ್ಯಾನಿಂಗ್ ಸ್ವಲ್ಪ ಸರಿ ಇಲ್ಲ. ಅರವತ್ತು ವರ್ಷದಲ್ಲಿ ಈ ಥರ ಆದರೆ ನೀವು ಮಾರ್ಗದರ್ಶಕರಾಗಬೇಕಲ್ವ ಸರ್?
ಹೌದು.
ಅರವತ್ತು, ನಾವು ನಲ್ವತ್ತರಲ್ಲಿ ತಪ್ಪು ಮಾಡ್ಬೋದು, ಐವತ್ತರಲ್ಲೂ ಸ್ವಲ್ಪ ತಪ್ಪು ಮಾಡ್ಬೋದು. ಐವತ್ತಾದ್ಮೇಲೆ ನಾವು ತಪ್ಪು ಮಾಡಿದ್ರೆ ಸರಿ ಇರೋಲ್ಲ. ಸಾಲಗಳು ಯಾಕೆ ಮಾಡ್ಕೊಂಡ್ರಿ, ಕಾರಣಗಳು ಹೇಳ್ಬೋದು, ಅವ್ರ ಮದುವೆ ಇವ್ರ ಮದುವೆ ಅಂತ. Planning, lack of planning combination ಇರ್ತಕ್ಕಂಥದ್ದು. ಚಂದ್ರ ಎರಡನೇ ಮನೆ ಇರ್ತಕ್ಕಂಥದ್ದು, ಸ್ವಲ್ಪ ಅಕ್ಕಿ ದಾನ ಮಾಡಿ. ಆಮೇಲೆ ಸಾಲಗಳು ತೀರ್ಸೋಕ್ಕೆ ಹಲವಾರು ದಾರಿಗಳಿದ್ದಾವೆ, ಸೇಲ್ ಆಗೇ ಆಗುತ್ತೆ ನಿಮ್ಮ ಲ್ಯಾಂಡು. ಈ ಭುಕ್ತಿಯಲ್ಲಿ ಹತ್ತು ಅನ್ನೋದು ಬರುತ್ತೆ, ನೀವು ಬರ್ತಾ ಇದ್ದಾರೆ ರೇಟು, ನಿಮಗೆ ನಿಮ್ಮ ರೇಟು ಬರೋಕ್ಕೆ ಕಾಂಬಿನೇಷನ್ ತೋರಿಸ್ತಾ ಇಲ್ಲ, ಅದಕ್ಕೆ ಮಾರ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ರೆಡಿ ಇದೆ ನಿಮ್ಮ ಜಮೀನು ಸೇಲ್ ಆಗೋಕ್ಕೆ, ಸೇಲ್ ಆಗೇ ಆಗುತ್ತೆ. ಬಟ್ ನೀವು ಎಷ್ಟಕ್ಕೆ ಬೇಕು ತಿಳ್ಕೊಬೇಕು. ಈಗ ಅತಿ ಆಸೆ ಇದ್ದಾಗ ಏನು ಮಾಡೋದು?
ಹೌದು.
ಅವ್ರ ಜಾ ಜಾತಕದಲ್ಲಿ ನಾವು ಮಾರೋಕ್ಕಾಗದೇ ಇರೋ ಕಾಂಬಿನೇಷನ್ ಏಯ್ಟ್ ಟ್ವೆಲ್ ಬಂದ್ಬಿಡುತ್ತೆ. ಅಯ್ಯೋ ತಗೊಳಪ್ಪ, ಹತ್ತು ರೂಪಾಯಿ ಕೊಡ್ತಾ ಇದ್ದೀನಿ ನಾನು ಐವತ್ತು ರೂಪಾಯಿ ಪ್ರಾಡಕ್ಟ್ ಅಂತಂದರೆ ತೊಗೊಳ್ಳೋರು, ಅದಕ್ಕೂ ಇಲ್ಲ ಅಂದರೆ ಅದು ಓಕೆ.
ಹ್ಮ್ ಸತ್ಯ.
ಇದಕ್ಕೆ ಇದ್ದಾರೆ, but his interest is little bit higher ಅಂತ ಬರುತ್ತೆ. ಮಾರಿ, ಒಳ್ಳೇದಾಗುತ್ತೆ, ಆರು ತಿಂಗಳಲ್ಲಿ ಆಗುತ್ತೆ.
ಓಕೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಒಂದು ಬ್ರೇಕ್ ತೆಗೆದುಕೊಳ್ಳೋ ಸಮಯ ಆಗಿದೆ. ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ ನಿಮ್ಮ ಹತ್ರ. ಮತ್ತಷ್ಟು ಅಪ್ಡೇಟ್ಸ್ ನೀಡ್ತಾ ಹೋಗ್ತೀವಿ nakshatra nadi ಕಾರ್ಯಕ್ರಮದಲ್ಲಿ. ಆದರೆ ಅದಕ್ಕೂ ಮುನ್ನ ಒಂದು ಸ್ಮಾಲ್ ಬ್ರೇಕ್.
ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಳ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ, ಬುದ್ಧಿಗೆ ಒಳ್ಳೇದು ಬಾದಾಮಿ ಅಲ್ಲ. ಏನದು? ಉಪ್ಪು.
ಆಹಾ, ಇದು ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು.
ಮಕ್ಕಳಿಗೆ ಮುಖ್ಯ ದಿನ ಅಡ್ಗೆಲಿರತ್ತೆ, ಬುದ್ಧಿಗೆ ಒಳ್ಳೇದು ಅಯೋಡಿನ್ ಇದರಲ್ಲಿರತ್ತೆ. ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು. ಉಪ್ಪಂದ್ರೆ ಹೀಗಿರಬೇಕು.
ಇಸ್ರೇಲ್ ಇರಾನ್ ಸಂಘರ್ಷಕ್ಕೆ ಅಮೆರಿಕ ಬಾಂಬ್ ಎಂಟ್ರಿ. ಮೂರು ಅಣುನೆಲೆಗಳ ಮೇಲೆ ದಾಳಿ, ಇರಾನ್ಗೆ ಮರ್ಮಾಘಾತ. ಬಂಕರ್ ಬಸ್ಟರ್ ಬಾಂಬ್ ಬಳಕೆ, ಅಖಾಡಕ್ಕೆ ಬಿ ಟು ಫೈಟರ್. ಮೂರನೇ ಮಹಾಯುದ್ಧ ಫಿಕ್ಸ್, ಪ್ರಧಾನಿ ಮೋದಿ ನಿಲುವು ಏನು? ಮೂರನೇ ಮಹಾಯುದ್ಧ ಫಿಕ್ಸ್, ಮೋದಿ ವರ್ಸಸ್ ಟ್ರಂಪ್. ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ.
Welcome back. ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನೋಡಿ, ನೂರ ಎಂಟನೇ ಕ್ಲಾಸನ್ನು ಈಗ ನಕ್ಷತ್ರ ನಾಡಿಯಲ್ಲಿ ತಿಳಿಸ್ಕೊಡ್ತಾ ಇರುವಂಥದ್ದು. ಅಂದರೆ ಆಗಸ್ಟ್ ಹನ್ನೊಂದನೇ ತಾರೀಕಿನಿಂದ ಕ್ಲಾಸಸ್ಗಳು ಆರಂಭ ಆಗ್ತಾ ಇದೆ. ಮತ್ತೆ ಆರಂಭ ಯಾವ ರೀತಿಯಾಗಿ ಆಗತ್ತೆ, ಮತ್ತೆ ಸ್ಟೂಡೆಂಟ್ಸ್ಗಳು ಯಾವ ರೀತಿಯಾಗಿ ಜಾಯಿನ್ ಆಗ್ತಾರೆ, ಮತ್ತೆ ಈ ಕ್ಲಾಸಲ್ಲಿ ಏನೆಲ್ಲ ಕಲ್ತ್ಕೊಳ್ಬಹುದು, ಇದರಿಂದ ನಮ್ಗೆ ಏನೆಲ್ಲ ಉಪಯೋಗ ಆಗತ್ತೆ ಅನ್ನೋದರ ಕುರಿತು ಒಂದು ರಿಪೋರ್ಟ್ ಇದೆ, ಅದನ್ನ ನೋಡ್ಕೊಂಡು ಬರೋಣ ಬನ್ನಿ.
ರೇಕಿ ಹೀಲಿಂಗ್ ತರಗತಿಗಳಲ್ಲಿ ಶ್ರೀ ಪಂಡಿತ್ ದಿನೇಶ್ ಗುರೂಜಿಯವರು ನಮ್ಮ ದೇಹದಲ್ಲಿನ ಸೂಕ್ಷ್ಮ ಶಕ್ತಿ ಕೇಂದ್ರಗಳಾದ ಸಪ್ತಚಕ್ರಗಳಲ್ಲಿ ಪ್ರತಿಯೊಂದು ಚಕ್ರಗಳ ವಿಶೇಷತೆಗಳು, ಚಕ್ರವನ್ನು ಬಲಪಡಿಸಲು ಆಹಾರ ಪದ್ಧತಿ, ಮಂತ್ರದ ಥೆರಪಿ, ಬಣ್ಣದ ಥೆರಪಿ, ಕ್ರಿಸ್ಟಲ್ ಥೆರಪಿಗಳಿಂದ ಸಪ್ತಚಕ್ರಗಳನ್ನು ಸಮತೋಲನಗೊಳಿಸುವ ಸುಲಭ ತಂತ್ರಗಳನ್ನು ತರಗತಿಗಳಲ್ಲಿ ಹೇಳಿಕೊಡುತ್ತಾರೆ.
ಪ್ರತಿಯೊಂದು ಚಕ್ರಗಳಿಗೂ ಅನುಗುಣವಾಗಿ ಎಸೆನ್ಷಿಯಲ್ ಆಯಿಲ್ ಅನ್ನು ಬಳಕೆ ಮಾಡುವ ಬಗ್ಗೆ, ಅಂಗೈ ಮುದ್ರೆ, ಪ್ರಾಕೃತಿಕವಾಗಿ ದೊರೆಯುವಂತಹ ಕ್ರಿಸ್ಟಲ್ಗಳನ್ನು ಸಪ್ತಚಕ್ರಗಳಿಗೆ ಅನುಗುಣವಾಗಿ ಉಪಯೋಗಿಸುವುದರ ಬಗ್ಗೆ, ಪ್ರತಿಯೊಂದು ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡಲು ಮಾಡಬಹುದಾದಂತಹ ಆಸನಗಳನ್ನು ಸವಿಸ್ತಾರವಾಗಿ ತಿಳಿಸಿಕೊಡುತ್ತಾರೆ. ಇದರ ಜೊತೆಗೆ ಕ್ರಿಸ್ಟಲ್ಗಳ ಸಮಗ್ರ ಮಾಹಿತಿ, ವೈಜ್ಞಾನಿಕವಾಗಿ ಕ್ರಿಸ್ಟಲ್ಗಳ ಉಪಯೋಗಗಳು, ಕ್ರಿಸ್ಟಲ್ಗಳನ್ನು ಎನರ್ಜೈಸ್ ಮಾಡುವಂತಹ ವಿಧಾನಗಳು, ಸಿಂಗಿಂಗ್ ಬೌಲ್ ಉಪಯೋಗಗಳು, ಕಣ್ಣು ದೃಷ್ಟಿ, ಮಾನಸಿಕ ಆರೋಗ್ಯ, ಉದ್ಯೋಗ, ಮದುವೆ ಜೀವನ, ಆರೋಗ್ಯ, ಮನೆ ನಿರ್ಮಾಣ ಮುಂತಾದ ವಿಚಾರಗಳಿಗೆ ಧರಿಸಬಹುದಾದ ಕ್ರಿಸ್ಟಲ್ ಬ್ರೇಸ್ಲೆಲೈಟ್ಗಳು, ಕ್ರಿಸ್ಟಲ್ ತಂಬಲ್ಗಳು, ಹಣಕಾಸಿನ ಆಕರ್ಷಣೆಗಾಗಿ ಬಳಸಬಹುದಾದಂತಹ ಕ್ರಿಸ್ಟಲ್ ಸಂಯೋಜನೆಗಳು, ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಗುರೂಜಿಯವರು ತರಬೇತಿ ನೀಡುತ್ತಾರೆ. ಇದರ ಜೊತೆಗೆ ಮಾನಸಿಕ ಆರೋಗ್ಯಕ್ಕೆ ಮಾಡಬಹುದಾದ ಸಂಗೀತ ಧ್ಯಾನ, ಚಂದ್ರನಾಡಿ, ಸೂರ್ಯನಾಡಿ ಮೂಲಕ ನಾಡಿಚಕ್ರ ಮೆಡಿಟೇಷನ್ ಮಾಡುವ ಬಗ್ಗೆ, ದೇಹದಲ್ಲಿನ ಸಪ್ತಚಕ್ರಗಳ ಬಲವರ್ಧನೆಗೆ ನೈಸರ್ಗಿಕವಾಗಿ ದೊರೆಯುವಂತಹ ಮೂಲಿಕೆಗಳಿಂದ ತಯಾರಾಗುವಂತಹ ಹರ್ಬಲ್ ಬಾತ್ ಪೌಡರ್ನ ಬಳಕೆಯ ವಿಧಾನ, ರೇಖಿ ಹೀಲಿಂಗ್ ಲೆವೆಲ್ ಒಂದು ಮತ್ತು ಲೆವೆಲ್ ಎರಡು ದೀಕ್ಷೆ, ಚಕುರೆ ಶಕ್ತಿಯ ಪ್ರಾಯೋಗಿಕ ವಿಧಾನ, ಸಿಂಗಿಂಗ್ ಬೌಲ್ ಬಳಕೆಯ ವಿಧಾನ, ಪಂಚತತ್ವಗಳ ವಿಶ್ಲೇಷಣೆ ಮತ್ತು ಪ್ರತಿಯೊಂದು ತತ್ವಗಳ ಆರಾಧನೆ, ಯಂತ್ರ ಪೂಜೆ, ಮಂತ್ರಸಿದ್ಧಿ, ದೇಹದ ಪ್ರತಿಯೊಂದು ಭಾಗಕ್ಕೂ ಹೀಲಿಂಗ್ ಶಕ್ತಿಯ ವರ್ಗಾವಣೆ, ಡಿಸ್ಟೆನ್ಸ್ ರೇಖಿ ಹೀಲಿಂಗ್ ಮುಂತಾದ ಅತ್ಯದ್ಭುತ ವಿಚಾರಗಳನ್ನು ತರಗತಿಯಲ್ಲಿ ಕಲಿಸಿಕೊಡಲಿದ್ದಾರೆ. ನಮ್ಮ ದೇಹದಲ್ಲಿನ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರಗಳನ್ನು ಸಮತೋಲನಗೊಳಿಸುವುದರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯ ಉತ್ತಮವಾಗುತ್ತದೆ. ಇಷ್ಟೆಲ್ಲ ಅನುಕೂಲ ಇರುವಂತಹ ಈ ತರಗತಿಗೆ ಇಂದೇ ನೋಂದಾಯಿಸಿ. ಆರೋಗ್ಯದ ವಿಚಾರದಲ್ಲಿ ಅನುಕೂಲಗಳನ್ನು ಪಡೆಯಿರಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿ ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು. ನಕ್ಷತ್ರ ನಾಡಿ ತರಗತಿಗೆ ಸೇರಿ ಹಾಗೂ ಕೇವಲ ಹದಿನೈದು ದಿನಗಳಲ್ಲಿ ಜೂಮ್ ಆಪ್ ಮುಖಾಂತರ ಆನ್ಲೈನ್ ತರಗತಿಯನ್ನು ಕಲಿಯಿರಿ. jyotishya ಶಾಸ್ತ್ರದಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಸಿದ್ಧಪಡಿಸಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮುಖಾಂತರ ನಮ್ಮ ಜೀವನದಲ್ಲಿನ ಮುಖ್ಯ ವಿಚಾರಗಳಾದ ಆರೋಗ್ಯ, ವಿದ್ಯಾಭ್ಯಾಸ, ವೃತ್ತಿ ಜೀವನ, ಮದುವೆ ವಿಚಾರ, ಆಸ್ತಿ, ಪ್ರಯಾಣ, ವ್ಯಾಜ್ಯದಂತಹ ವಿಚಾರಗಳ ಬಗ್ಗೆ ಜಾತಕದಲ್ಲಿ ಅತ್ಯಂತ ಸುಲಭ ರೀತಿಯಲ್ಲಿ ತಿಳಿಯಬಹುದಾಗಿದೆ. ಅರವತ್ತು ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ನಕ್ಷತ್ರ ನಾಡಿ ಜ್ಯೋತಿಷ್ಯವನ್ನು ಕಲಿಸಿಕೊಟ್ಟಿರುವ ಪಂಡಿತ್ ದಿನೇಶ್ ಗುರೂಜಿಯವರ ತರಗತಿಗಳಿಗೆ ಇಂದೇ ನೋಂದಾಯಿಸಿ. ಸುಲಭವಾದ ಮತ್ತು ಶಾಸ್ತ್ರೋಕ್ತವಾದ jyotishya ಶಾಸ್ತ್ರವನ್ನು ಕಲಿಯಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
Nakshatra nadi classes ಯಾವ ರೀತಿಯಾಗಿ ನಡೆಯುತ್ತೆ ಮತ್ತು ಯಾವಾಗ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ. ಕಾಲರ್ಸ್ ರೆಡಿ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ನಮಸ್ತೆ.
ನಮಸ್ತೆ. Hello madam.
Hello, ನಿಮ್ಮ ಹೆಸರು ಹೇಳಿ.
ಹಲೋ, ನನ್ನ ಹೆಸರು ಶೈಲಜಾ ಅಂತ.
ಶೈಲಜಾ ಅವರು, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು.
ಓಕೆ, ನಿಮ್ಮ ಹುಟ್ಟಿದ ದಿನಾಂಕ, ಸಮಯವನ್ನ ತಿಳಿಸಿ.
ಹಾಂ, ಹತ್ತು ಜೂನ್ ಎರಡು ಸಾವಿರದ ಒಂದು.
ಹತ್ತು ಜೂನ್ ಎಪ್ಪತ್ತೆರಡ
ಎರಡು ಸಾವಿರದ ಒಂದು, ಹತ್ತು ಜೂನ್ ಎರಡು ಸಾವಿರದ.
ಎರಡು ಸಾವಿರದ ಒಂದು. ಓಕೆ, ಸಮಯ ತಿಳಿಸಿ.
ಸಮಯ ರಾತ್ರಿ ಆರು ಮೂವತ್ತ್ನಾಲ್ಕು.
ಆರು ಮೂವತ್ನಾಲ್ಕು. ಓಕೆ, ಎಲ್ಲಿ ಹುಟ್ಟಿದ್ದು?
ಸಂಜೆ.
ಹೌದು, ತರೀಕೆರೆ.
ತರೀಕೆರೆಯಲ್ಲಿ.
ಓಕೆ, ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ಹಲೋ ಗುರೂಜಿ, ನಾನು ಆರೋಗ್ಯದ ಬಗ್ಗೆ ಕೇಳಬೇಕಿತ್ತು. ನನ್ನ ಮುಂದಿನ ಆರೋಗ್ಯ ಹೇಗಿದೆ ಅಂತ.
ಒಂದು ಚೆಕ್ ಮಾಡ್ತೀನಿ, ಒಂದು ನಿಮಿಷ ಚೆಕ್ ಮಾಡ್ತೀನಿ. ವಾಯ್ಸ್ ಸ್ವಲ್ಪ ಲೋ ಬರ್ತಾಯಿದೆ ನನಗೆ ಇಲ್ಲಿ, ಏನೋ ಸ್ಪೀಕರ್ ಅಲ್ಲಿ ಮೂಲೆಯಲ್ಲಿದೆ.
ಹೌದಾ, ಈಗ ಕೇಳಿಸ್ತಿದೆಯಾ?
ಹಾಂ, ಕೇಳಿಸ್ತಿದೆ ಕೇಳಿಸ್ತಿದೆ.
ಹಾಂ, ಈಗ ಸ್ವಲ್ಪ ಜೋರಾಗಿ ಮಾತಾಡಿ. ಸೊ ನಿಮ್ಮ ರಾಶಿ ಬಂದ್ಬಿಟ್ಟು ಮಕರ ರಾಶಿಲಿ ಹುಟ್ಟಿದ್ರೆ, ಶ್ರವಣ ನಕ್ಷತ್ರ ಎರಡನೇ ಪಾದ, ಸರಿ ಇದೆಯಾ?
ಹಾಂ, ಅದೇ. ಹೌದು, ಹತ್ತು ಜೂನ್ ಎರಡು ಸಾವಿರದ ಒಂದು. ಹ್ಞೂ.
ಓಕೆ, ಟೂ ತೌಸಂಡ್ ತರ್ಟೀನಿಂದ ರಾಹು ದಶೆ ಇದೆ. ಓಕೆ, ರಾಹು ದಶೆಯಲ್ಲಿ ಏಳನೇ ಮನೆ ಬಂದಿರೋದ್ರಿಂದ ನಿಮಗೆ ಆರೋಗ್ಯದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹಾರೋಸ್ಕೋಪ್ ಹೇಳ್ತಾ ಇದೆ.
ಹಾಂ, ಹೌದಾ. ಅದು ಗುರೂಜಿ,
ಭುಕ್ತಿಗಳಲ್ಲಿ ಒಂದು ಸಣ್ಣ ಪುಟ್ಟ ಇರುತ್ತೆ, ಮೇಜರ್ ಇಲ್ಲ ಅಂತ ತೋರಿಸ್ತಾ ಇದೆ. ಏನು ಸಮಸ್ಯೆ ಇದೆ?
ಅದು ಎರಡು ವರ್ಷದಿಂದ ಗ್ಯಾಸ್ಟ್ರಿಕ್ ಇದೆ ಗುರೂಜಿ, ಅದ್ರ ಬಗ್ಗೆ ಕೇಳಬೇಕಿತ್ತು.
ಅದು ಒಂದು ದೊಡ್ಡ ಕಾಯಿಲೆ. ಯಾಕಂದರೆ ಹಾರೋಸ್ಕೋಪಲ್ಲಿ ಏನು ಬರುತ್ತೋ ಇದು ಡಿಸ್ಪ್ಲೇ ಮಾಡಿಲ್ಲ. ಆ್ಯಕ್ಚುಲಿ ಡಿಸ್ಪ್ಲೇ ಮಾಡಿದ್ರೆ ಕರೆಕ್ಟಾಗಿ ಅರ್ಥ ಆಗ್ತದೆ, ಡಿಸ್ಪ್ಲೇ ಮಿಸ್ ಆಗಿದೆ.
ಓಕೆ, ಹ್ಞೂ ಹ್ಞೂ
ಓಕೆ, ಅಲ್ಲಿ ಏಳನೇ ಮನೆ ಬಂತು ಅಂತಂದರೆ ಯಾವ ಕಾಯಿಲೆನೂ ಇರಲ್ಲ ಸೆವೆಂತ್ ಹೌಸ್ ಬಂದರೆ.
ಹ್ಞೂ ಹ್ಞೂ.
ಈಗ ನೀವೇನಾದ್ರು ಈ ಕಾಯಿಲೆ ಬಂದುಬಿಟ್ರೆ ಬೇರೆ ಕಾಂಪೌಂಡ್ರುಗಳು ಏನು ಮಾಡ್ತಾರೆ, ಅದಕ್ಕೊಂದು ಕತೆ ಕಟ್ಟಿ, ಅದಕ್ಕೊಂದು ಸುತ್ತಿ, ಅದಕ್ಕೊಂದು ಕಡ್ಡಿ ಹಾಕಿ, ಅದಕ್ಕೊಂದು ದಿಗ್ಬಂಧನ ಮಾಡಿ ಒಂದು ಯಂತ್ರ ತಗೊಂಬಿಡಿ ಅಂತ ಹೇಳ್ಬಿಡ್ತಾರೆ. ಆಮೇಲೆ ಹಾಗೆ ಏನು ಪ್ರಾಬ್ಲಮ್ ಇಲ್ಲ. ಸೆವೆಂತ್ ಹೌಸ್ ರಾಹು ಇರೋದ್ರಿಂದ ವೆರಿ ಸಿಂಪಲ್. ಸ್ಯಾಟರ್ಡೇಸ್ ಯಾವ ಊರಲ್ಲಿರೋದು ನೀವು?
ನಾವು ತರೀಕೆರೆಯಲ್ಲಿ.
ತರೀಕೆರೆ.
ಅಲ್ಲೇ ಇದ್ದೀರಾ?
ಹಾಂ
ಶನಿವಾರ ಸಂತೆ ಆಗುತ್ತಾ?
ಹಾಂ, ಹೌದೌದು.
ಹಾಂ, ಶ ಸಂತೆಯಲ್ಲಿ ಓಡಾಡ್ಬೇಕು ನೀವು. ನೀವು ಸಂತೆಯಲ್ಲಿ ಓಡಾಡಿದ್ರೆ ನಿಮ್ಮ ನೆಗೆಟಿವ್ಸ್ ಎಲ್ಲ ಹೊಟ್ಟೋಗುತ್ತೆ, ಗ್ಯಾಸ್ಟ್ರಿಕ್ಕು ಕ್ಲಿಯರ್ ಆಗಿಬಿಡುತ್ತೆ.
ಹೌದಾ? ಅಚ್ಚಾ.
ಓಕೆ, ಸ್ವಲ್ಪ ಬೆಳಿಗ್ಗೆ ಎದ್ದಿದ ತಕ್ಷಣ ಒಂದು ಇಪ್ಪತ್ತು ಅಕ್ಕಿ ಕಾಳು ನುಂಗಿ, ಬೆಳಿಗ್ಗೆ ಎದ್ದಿದ ತಕ್ಷಣ ಅಕ್ಕಿ ಕಾಳನ್ನ ನುಂಗಿ.
ಹಾಂ.
ಸೊ ನಿಮಗೆ ಬೈಲ್ ಜ್ಯೂಸ್ ಜಾಸ್ತಿ, Rahu is the planet for bile increasing ಮಾಡ್ತಕ್ಕಂಥದ್ದು, ಪಿತ್ತ ಜಾಸ್ತಿ ಇರ್ತಕ್ಕಂಥ ಗ್ರಹ.
ಹಾಂ.
ಸೊ ನೀವು ಚೆನ್ನಾಗಿ ತಿನ್ನಬೇಕು, ತಿನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಿಮಗೆ ಜಾಸ್ತಿ ತಿನ್ನಬೇಕು ಅನ್ನೋದು ಅದು ಪ್ರೊಡ್ಯೂಸ್ ಆಗುತ್ತೆ. ಅದು ಗ್ಯಾಸ್ಟ್ರಿಕ್ ಅಂದರೆ ವೆರಿ ಈಸಿ. ಮತ್ತು ಸ್ಪೈಸ್ ಕಮ್ಮಿ ಮಾಡಬೇಕಷ್ಟೇ, ಅದು ಫುಡ್ ಹ್ಯಾಬಿಟಲ್ಲಿ ಹೋಗುತ್ತೆ. ಜಾತಕದಲ್ಲಿ ಅಂಥ ಮೇಜರು ಪ್ರಾಬ್ಲಮ್ ಇಲ್ಲ. ಲೈಫ್ ಸ್ಟೈಲ್ ಪ್ರಾಬ್ಲಮ್ಮು ತೋರಿಸುತ್ತೆ. ಲೈಫ್ ಸ್ಟೈಲ್ ಪ್ರಾಬ್ಲಮ್ ನಾವು ಹಾರೋಸ್ಕೋಪಲ್ಲಿ ಮ್ಯಾಚ್ ಮಾಡೋಕ್ಕಾಗಲ್ಲ, it is ವೆರಿ ಡಿಫಿಕಲ್ಟ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಳ್ಳೇದಾಗ್ಲಮ್ಮ.
ಓಕೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಏನು ಗುರುಜಿ, ಸ್ಟೂಡೆಂಟ್ಸ್ಗಳು ಕೂಡ ಮಾತನಾಡಿದ್ದಾರೆ. ನಿಮ್ಮ ಸ್ಟೂಡೆಂಟ್ಸ್ಗಳು ಅವರು ಏನು ಮಾತನಾಡಿದ್ರು ಅಂತ ಹೇಳಿ ನಾನು ಒಮ್ಮೆ ನೋಡ್ಕೊಳ್ತಾ ಬರೋಣ.
ನನ್ನ ಹೆಸರು ಭಾಸ್ಕರ್. ಸೆವೆಂತ್ ಬ್ಯಾಚಿಂದ ನಾನು ಇವತ್ತು ಪಿ ಎಚ್ ಡಿ ಅವಾರ್ಡ್ ತೊಗೊಳ್ತಾ ತೊಗೊಳಕ್ಕೆ ಬಂದಿದ್ದೀನಿ. ಇದು ವಿಶೇಷ ಏನಂದರೆ, ನಮಗೆ M S M E certify ಆಗಿರುವಂಥ ಒಂದು ಸರ್ಟಿಫಿಕೇಟು, ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವ್ ಆಗಿರುವಂಥ ಒಂದು ಆ, jyotishya ಇದರಲ್ಲಿ ನಕ್ಷತ್ರ ನಾಡಿ ಗೋಲ್ಡ್ ಟ್ರೀ ಅವ್ರ ಕಡೆಯಿಂದ ಇದು ಸಿಗ್ತಾ ಇರೋದು ಬಹಳ ಅಪರೂಪ. ಇವತ್ತು ಕೇಂದ್ರದಿಂದ ಮಿನಿಸ್ಟ್ರು ಅವರು ಬಂದು ನಮ್ಮ ನಮಗೆ ಈ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಇದು ತಗೊಳ್ಳೋಕ್ಕೆ ತುಂಬ ನಾವು ಅದೃಷ್ಟ ಮಾಡಿದ್ದೀವಿ ಅನಿಸುತ್ತೆ. ಯಾಕಂದರೆ ಪಿ ಎಚ್ ಡಿ ಅವಾರ್ಡ್ ತೊಗೊಳ್ಳೋದು ತುಂಬಾ ಕಷ್ಟ ಕೆಲಸ ಆಗಿತ್ತು. ಆದರೆ ಈಗ ನಕ್ಷತ್ರ ನಾಡಿಯಿಂದ ನಮಗೆ ಸುಲಭವಾಗಿ ಸಿಗ್ತಾ ಇದೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಒಂದು ಅಸ್ಟ್ರಾಲಜಿ ಕಲ್ತು ಅದನ್ನು ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು ಅವ್ರ ಜೀವನನ ಸುಖಮಯ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತೀನಿ. Thank you.
Okay Guruji, nakshatra nadi ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೂಡ ತಿಳಿಸ್ಕೊಟ್ರಿ. ಅದೇ ರೀತಿಯಾಗಿ ಯಾವ ರೀತಿಯ ಕ್ಲಾಸಸ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ರಿ. ತಮಗೆ ಧನ್ಯವಾದ.
ಸರ್ವೇ ಜನ ಸುಖಿನೋ ಭವಂತು.
ಇದಾಗಿದ್ದು ಈ ಹೊತ್ತಿನ nakshatra nadi. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಇದು ಪರಂಪರೆಯಲ್ಲ, ಇದು ಸ್ಫೂರ್ತಿಯ ಸೆಲೆ. Sharing the journey of discovery. P S N A engineering ಮತ್ತು ತಂತ್ರಜ್ಞಾನ college, Dindigul, Tamil Nadu.
Cut. Good shot Keerthi. Next beauty shot ಮಾಡೋಣ.
ಎರಡನ್ನು ಹೇಗೆ ಮಾಡ್ತೀರಿ? ಅಂತಹ ಹಾರ್ಶ್ ಕಂಡೀಷನ್ನಿಂದ ನಿಮ್ಮನ್ನು ರಕ್ಷಿಸಿಕೊಂಡು ಬ್ಯೂಟಿ ಶಾಟ್ಗೆ ಹೊಳೆಯೋದು ಹೇಗೆ?
ಚಂದ್ರಿಕಾ.
ಒಂದೇ ಸೋಪ್ ಎರಡನ್ನೂ ಮಾಡುತ್ತಾ?
ಹೊಸ ಚಂದ್ರಿಕಾದ ಡಬಲ್ ಆಯುರ್ವೇದದಲ್ಲಿ ಡಬಲ್ ಬೆನಿಫಿಟ್ ಇದೆ. ಚಂದ್ರಿಕಾದಲ್ಲಿ ಬೇವು ಮತ್ತು ತೆಂಗಿನೆಣ್ಣೆಯ ಡಬಲ್ ಆಯುರ್ವೇದ ಇದೆ. ಇದು ರಕ್ಷಣೆ ಮತ್ತು ಹೊಳಪಿನ ಡಬಲ್ ಪ್ರಯೋಜನವನ್ನು ನಿಮ್ಮ ಚರ್ಮಕ್ಕೆ ಕೊಡುತ್ತದೆ. ಚಂದ್ರಿಕಾ, ಡಬಲ್ ಆಯುರ್ವೇದದ ಡಬಲ್ ಪ್ರಯೋಜನಗಳು.
ಶೀ, ಇಷ್ಟು ಕೆಟ್ಟ ಲೈಟಿಂಗ್.
ಮನೆ ಅದ್ಭುತವಾಗಿರುತ್ತೆ ಲೈಟಿಂಗ್ ಚೆನ್ನಾಗಿದ್ದಾಗ, ಅಂದ್ರೆ ಸ್ಟರ್ಲೈಟ್. ಮನೆಯನ್ನು ಅದ್ಭುತವಾಗಿಸುತ್ತೆ ಸ್ಟರ್ಲೈಟ್. ಸಿಆರ್ಐ ಪ್ಲಸ್ ಟೆಕ್ ನ ಉತ್ತಮ ಗುಣಮಟ್ಟದ ಲೈಟ್ ನಿಂದ Sterlite. Fall in love with your home.
Israel Iran ಸಂಘರ್ಷಕ್ಕೆ ಅಮೆರಿಕ ಬಾಂಬ್ ಎಂಟ್ರಿ. ಮೂರು ಅಣುನೆಲೆಗಳ.